ಅಲ್ಲಿ ಇದ್ದೀವಿ, ಯಾವ ಬೇಬಿ ಆಗುತ್ತೆ ಅಂತೇಳಿ. ಸೊ ಯಾವುದಾದ್ರೂ ಆಗಲಿ ಪರವಾಗಿಲ್ಲ, ಬಟ್ ಗಂಡ ಹೆಣ್ಣ?
ಹ್ಮ್.
ಸುಮಾ, ಡೆಲಿವರಿಗೆ ಹೋಗತ್ತಿದ್ ಏನ್ ಅನ್ಸಕತ್ತದ ಹೇಳಿ ಸ್ವಲ್ಪ.
ಭಯ ಭಯ ಆಗತ್ತದ.
ಭಯ ಭಯ ಏನ್ ಪಡಕ್ ಹೋಗ್ಬೇಡ, ಇಬ್ರು ಆರಾಮಾಗಿ ಆರೋಗ್ಯವಾಗಿ ಇದ್ರೆ ಸಾಕು.
ಈಗ ಸ್ಟಾರ್ಟ್ ಆಯ್ತು.
ಅಕ್ಕ ಅದೇ ಫಸ್ಟ್ ಯಾವ್ದಿತ್ತು ಅದೇ ಸಿಕ್ಕದ.
ಚಲೋ ನೋಡಿ ತಗೊಂಡ ರೂಮ್. ಹೌದಾ ಮೇಡಮ್? ಸಹಿ ಅಂತ್ರಿ, ಅದು ನೀವು ಸಹಿ ಮಾಡಿದ್ಮೇಲೆ ಅಡ್ಮಿಷನ್ ಮಾಡ್ತಾರಂತೆ.
ಕಂಗ್ರಾಚುಲೇಷನ್ಸ್, ಕಂಗ್ರಾಚುಲೇಷನ್. ನಿಧಾನ
ಈ ಕಡೆ ಬಾ, ನಿಧಾನ.
ಬಾಸುಮಾ, ಡೆಲಿವರಿಗೆ ಹೋಗಕತ್ತಿದಿ, ಮುದ್ದಾದ ಮಗುನ್ ತಗೊಂಡ್ ಬರುವಂತಿಗೆ.
ಹ್ಮ್ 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 ಹ್ಮ್
ನಿಧಾನ ಪಾಪ, ಚಿಣಿ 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 ಅಂತ ಓಡ್ತಾನ ನೋಡ. ಹಾಯ್ ಹಲೋ ನಮಸ್ಕಾರ, welcome back to my YouTube channel. So ಇವತ್ತು ನನ್ನ ತಂಗಿಯ ಡೆಲಿವರಿಗೆ ಹೋಗ್ತಾ ಇದ್ದೀವಿ. ಸೊ ಆ ಒಂದು ಡೆಲಿವರಿ ವ್ಲಾಗ್ನ ನಾನು ನಿಮ್ಮನ್ನೆಲ್ಲರ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ನೋಡಿ ಏನೇನಾಗುತ್ತೆ ಏನೇನಿಲ್ಲ ಎಲ್ಲನೂ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ನಾವಂತೂ ಫುಲ್ ಎಕ್ಸೈಟ್ಮೆಂಟಲ್ಲಿ ಇದ್ದೀವಿ, ಯಾವ ಬೇಬಿ ಆಗುತ್ತೆ ಅಂತೇಳಿ. ಸೊ ಯಾವುದಾದ್ರೂ ಆಗಲಿ ಪರವಾಗಿಲ್ಲ, ಬಟ್ ಆರೋಗ್ಯವಾಗಿದ್ದರೆ ಸಾಕು. ಸೊ ಇಲ್ಲೇ ರಾಯಚೂರಲ್ಲಿ ಭಂಡಾರಿ ಹಾಸ್ಪಿಟ್ಲಲ್ಲಿ ಅವ್ರಿಗೆ ಸಿಸ್ರಿನೇ ಮಾಡಿಸ್ತಾ ಇರೋದು. ಸೊ ನಾರ್ಮಲ್ ಆಗಲ್ಲ ಅಂತ ಹೇಳಿದ್ರು, ಹಂಗಾಗಿ ಸಿಸ್ರಿನೇ ಮಾಡಿಸ್ತಾ ಇದ್ದೀವಿ. ಓಕೆ, ಇವಾಗ 8:30 ಅಲ್ಲ, ಹಂಗೆ 8:30 ಹತ್ರ ಹತ್ರ ಆಗಿದೆ.
ಹ್ಮ್
ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಮುಂದೆ ಏನೇನಾಯಿತು ಅಂತೇಳಿ ನೋಡ್ತಾ ಇರಿ, ತೋರಿಸ್ತಾ ಇದ್ದೀನಿ. ಹಾಂ ಸುಮಾ, ಡೆಲಿವರಿಗೆ ಹೋಗತ್ತಿದ್ ಏನ್ ಅನ್ಸಕತ್ತದ ಹೇಳಿ ಸ್ವಲ್ಪ.
ಹ್ಮ್. ಭಯ ಭಯ ಆಗತ್ತದ.
ಭಯ ಭಯ ಏನ್ ಪಡಕ್ ಹೋಗ್ಬೇಡ, ಇವಾಗ ಸ್ಟಾರ್ಟ್ ಆಯ್ತಾ?
ಈಗ ಸ್ಟಾರ್ಟ್ ಆಯ್ತು. ಆ
ಸೊ ಮತ್ತೆ ಏನ್ ಅನ್ಸಕತ್ತದ?
ಭಯ ಆಗತ್ತದ ಅಷ್ಟೇ.
ಸೊ ಗಂಡ ಹೆಣ್ಣ? ಸೊ ನನ್ನ ಪ್ರಕಾರ ಗಂಡ ಆದ್ರೂ ಆಗ್ಲಿ ಹೆಣ್ಣಾದ್ರೂ ಆಗ್ಲಿ ಯಾವ್ದಾದ್ರೂ ಆಗ್ಲಿ, ಈ ತಾಯಿ ಮಗ ಇಬ್ರು ಆರಾಮಾಗಿ ಆರೋಗ್ಯವಾಗಿ ಇದ್ರೆ ಸಾಕು. ಸೇಮಾ. ಸೊ ಅಂದ್ರೂ ಆಲ್ರೆಡಿ ನಮ್ ಚರಿ ಪಾಪು ಇದಾನ. ಸೊ ಎಲ್ಲೋ ಒಂತಲ್ಲಿ ಇನ್ನೊಂದು ಗರ್ಲ್ ಬೇಬಿ ಆದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಬಟ್ ಯಾವ್ದಾದ್ರೂ ಆಗ್ಲಿ ಪರವಾಗಿಲ್ಲ. ನೀನು?
ನಾನು ಅಷ್ಟೇ, ಯಾರನ ಆಗ್ಲಿ.
ಓಕೆ, ಸೊ ನೋಡೋಣ. ಸೊ ಟೈಮಿಂಗ್ ಕೊಟ್ಟಿದ್ದಾರೆ. ನಾವು ಇವಾಗ ಟೈಮ್ 8:30 ಆಗಿದೆ. ಸೊ ಅವಳಿಗೆ ಟೈಮ್ ಕೊಟ್ಟಿರೋದು ಎಷ್ಟು ಗಂಟೆಗೆ ಟೈಮ್ ಕೊಟ್ಟಿದ್ದಾರೆ?
10 o'clock.
ಟೆನ್ನಿಗೆ ಆಗುತ್ತೆ. 10 ಅನ್ನಷ್ಟೇಗೆ ಗೊತ್ತಾಗ್ಬಿಡುತ್ತೆ ಏನು ಅಂತೇಳಿ. ಹಂಚ್ಕೋಬೇಡ, ಧೈರ್ಯವಾಗಿರು. ಲೈಕ್ ಏನಾಗಲ್ಲ, ಎಲ್ಲ ಒಳ್ಳೇದೇ ಆಗುತ್ತೆ.
ಆಮೇಲೆ ತನ್ಕರಿ.
ಹೌದಲ್ಲ ಚಿರು? ಗಂಡ ಹೆಣ್ಣ? ಗಂಡು ಬೇಕಾ ಹೆಣ್ಣು ಬೇಕಾ ಚಿರೋರೆ?
ಇಲ್ಲ, ಯಾವುದಾದ್ರೂ ಓಕೆ, ಯಾವುದಾದ್ರೂ ಓಕೆ, ಬಟ್ ಎಲ್ಲ
ಯಾವ್ದಾದ್ರೂ ಓಕೆನಾ? ದೇವ್ರ ಕೈಯಲ್ಲಿದೆ. ಗ್ರೇಸನ್ ನೀ
ಗಿಗ್ಗಿ.
ಹೇಳೇದ.
ಏನು ಗ್ರೇಸನ್
ನಡಿ ಫೋರ್ತ್ ಫ್ಲೋರ್.
ಕರೀತಾ ಇದ್ದಾರೆ ಬಾ, ಹಂಚ್ಕೋಬೇಡ, ಚೆಕ್ ಮಾಡ್ತಾರೆ ಬಾ.
ಅವರೇ ಲಾಸ್ಟ್ ಟೈಮ್ ಅವರೇ ಮಾಡಿದ್ರು.
ಅವರೇ, ಅವರು ನಾನು ಡ್ಯೂಟಿ ಮಾಡ್ತಾರೆ.
ಸೊ ನಮ್ಮ ತಂಗಿನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ವಿ. ಅಡ್ಮಿಟ್ ಮಾಡಿಬಿಟ್ಟು ನಾವು ಬೆಳಗ್ಗೆ ಏನೂ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ. ಬೆಳಗ್ಗೆ 8 ಗಂಟೆಗೆ ಬನ್ನಿ ಅಂತ ಹೇಳಿದರು. ಸುಮ್ಮನೆ ಎಲ್ಲ ಟಿಫಿನ್ ಎಲ್ಲ ಮಾಡ್ಕೊಂಡು ಕುಂತ್ರೆ ಲೇಟ್ ಆಗುತ್ತೆ ಅಂತೇಳಿ ಬಂದ್ವಿ. ಸೊ ನಮ್ಮ ತಂಗಿನ ಹಾಸ್ಪಿಟ್ಲಲ್ಲೇ ಅಡ್ಮಿಟ್ ಮಾಡಿ ಅವ್ರದ್ದು ಏನೇನು ಪ್ರೊಸೀಜರ್ ಮಾಡಬೇಕು ಅದೆಲ್ಲ ಮಾಡ್ತಾಯಿದ್ದಾರೆ. ನಾವು ಅಡ್ಮಿಷನ್ ಮಾಡಿಸ್ಬಿಟ್ಟು OT ಒಳಗಡೆ ಲೈಕ್ ಶಿಫ್ಟ್ ಮಾಡಿ ಬಂದಿದ್ದೀವಿ. ಅಷ್ಟರಲ್ಲೇ ಇನ್ನೂ ಲೇಟ್ ಇದೆ ಅಂತ ಹೇಳಿದರು. ಹಾಗಾಗಿ ಹೊರಗಡೆ ಬಂದು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಒಂದು ಸೀರೆ ತೊಗೊಂಡಿದ್ವಿ, ಇಡ್ಲಿ ತೊಗೊಂಡಿದ್ದೆ ನಾನು.
ಹಾಂ ಅಕ್ಕ, ಅದೇ ಫಸ್ಟ್ ಯಾವ್ದಿತ್ತು ಅದೇ ಸಿಕ್ಕದ,
ಚಲೋ ಅದು ನೋಡಿ ತಗೊಂಡ ರೂಮು. ಹೌದಾ?
ಅದೇ ಫಸ್ಟ್.
ಅಲ್ಲಿ ಲ್ಯಾಬ್ನರಿಗೆ ಹೇಳ್ರಿ, ಒಂದು ಸಿಬಿ ಶಾಲ ಬೆಡ್ರ ಅಂತ ಹೇಳ್ರಿ. ಲೇಬರ್ ಮೇಡಮ್ ಸಹಿ ಅಂತ್ರಿ, ಅದು ನೀವು ಸಹಿ ಮಾಡಿದ್ಮೇಲೆ ಅಡ್ಮಿಷನ್ ಮಾಡ್ತಾರಂತ್ರಿ.
ಏನು ಗಂಡು ಪಾಪ ಬೇಕಾ ಹೆಣ್ಣು ಪಾಪ ಬೇಕಾ?
ಅಥವಾ ಒಬ್ಬ ಚಾನ ಗಂಡು ಹುಟ್ಟಿದ್ರೆ ಪರವಾಗಿಲ್ಲ, ಇಬ್ರು ಆತರ. ಹೆಣ್ಣಿದ್ರು ಖುಷಿನೇ.
ಈಗ ಗಂಡು ಬೇಕಾ ಹೆಣ್ಣು ಬೇಕಾ?
ಹೆಣ್ಣು ಬೇಕು.
ಹೆಣ್ಣು ಬೇಕಾ? ಸರಿ ಪಾಪ, ನಿಂಗೇನು ಬೇಕಾ? ಅವನಿಗೇನು ಬೇಕು?
ನಿಂಗೆ ಜ್ವರ ಹೆಂಗ್ ಕಮ್ಮಿ ಐತಿ? ರೀಟಾ, ಗಂಡ ಹೆಣ್ಣ? ಗಂಡು ಬೇಬಿನ ಹೆಣ್ಣು ಬೇಬಿನ? ಹೆಣ್ಣು. ಹೆಣ್ಣು ಬೇಬಿ ಬೇಕಾ? ನಿನ್ ತಂಗಿ ಬೇಕಾ ತಮ್ಮ ಬೇಕಾ?
ಕಂಗ್ರ್ಯಾಚುಲೇಷನ್ಸ್, ಕಂಗ್ರ್ಯಾಚುಲೇಷನ್ಸ್, ಕಂಗ್ರ್ಯಾಚುಲೇಷನ್ಸ್. ತಂಗಿ, ದೊಡ್ಡಮ್ಮ ಅದು ತಂಗಿ ಬಂದ್ಲು, ತಂಗಿ ತಂಗಿ ಬಂದ್ಲು, ತಂಗಿ ತಂಗಿ ಬಂದ್ಲು. ಹನಿ ಅತ್ತಿ ತಂಗಿ ಅದು ಬಂದ್ ಮೇಡಮ್. ತಂಗಿ ತಂಗಿ ಅಂತ ಹೇಳ ಅಂತಿದ್ದ. ಆಯ್ತು, ತಂಗಿ ಬಂದು ಸರಿ.
ಸೊ ನಾವೆಲ್ಲರಂತೂ ಫುಲ್ಲು ಖುಷಿಯಾಗಿದ್ವಿ. ಬೇಬಿನ ವಾರ್ಮರಲ್ಲಿ ಹಾಕಿದ್ರು, ಹೋಗಿ ಬೇಬಿ ನೋಡ್ಬೋದು ಅಂತ ಹೇಳಿದರು. ಬೇಬಿನ ಹೋಗಿ ನೋಡ್ಕೊಂಡು ಬಂದ್ವಿ, ಫುಲ್ ಖುಷಿ ಆಯಿತು. ಆಮೇಲೆ ಬಟ್ಟೆ ಎಲ್ಲ ತೊಗೊಂಡು ಬರ್ರಿ ನಿಮ್ಮ ಬೇಬಿಗೆ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಬಟ್ಟೆ ಏನೇನು ತಗೊಂಡೋಗ್ಬೇಕು, ಬೇಬಿಗೆ ಏನೇನು ಹಾಕಬೇಕು ಅಂತೆಲ್ಲ ತೆಗ್ದಿಟ್ಕೊತಾ ಇದ್ದೆ. ಸೊ ಶರಿ ಅಂತೂ ಫುಲ್ಲು ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾನೆ ನೋಡಿರಿ. ಅದರಲ್ಲಿ ಬೇರೆ ನಮ್ಮ ಗುಂಡಮ್ಮ ಬಂದಿದ್ದಾಳೆ. ಇವಾಗ ನಮ್ಮ ತಂಗಿನ ವಾರ್ಡ್ಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಸೊ ಅವಳನ್ನ ತಗೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ತಾಯಿ ಮಗಳು ಇಬ್ಬರು ಆರೋಗ್ಯವಾಗಿ ಇದ್ದಾರೆ. ಸೊ ಫುಲ್ ಖುಷಿಯಾಗಿದ್ದೀವಿ ನಾವು ನೋಡಿ.
ಇದು
ಏನು ಏನ್ ರೇಟಾ? ಏನಂತಾಳ ನಿನ್ ಮಗಳು? ಹಾ ಹನಿ, ಏನಂತಾಳ ನಿನ್ ಮಗಳು? ಏನಂತಾಳ?
ಯಾವಾಗ
ಆರಾಮಾಗದ? Congratulation baby girl. ಭಾಗ್ಯದ ಲಕ್ಷ್ಮಿ ನಿಮ್ಮ ಮನೆಗೆ ಬಂದ್ಲು ಶುಕ್ರವಾರ ದಿನ.
ಆಯ್ತು, ಶುಕ್ರವಾರದ.
ಚಲೋ ಆಯ್ತು. ಆರಾಮಿದಿ? ಸರಿ.
ಸೊ ಮಗುನ ನೋಡಿ ಫುಲ್ ಖುಷಿ ಆಯಿತು. ಸೊ ಬೇಬಿಗೆ ಏನಾದರೂ ತೊಗೊಂಡು ಬರೋಣ, ಲೈಕ್ ಟೋಪಿ, ಕ್ಯಾಪ್, ಸಾಕ್ಸ್ ಅವೆಲ್ಲ ತೊಗೊಂಡು ಬರೋಣ ಅಂತೇಳಿ ನಾವು ವಿಶಾಲ್ ಮಾರ್ಟ್ಗೆ ಹೋಗ್ತಾ ಇದ್ದೀವಿ. ಸೊ ಲೈಕ್ ನಾನು, ನಮ್ಮ ತಂಗಿ, ಆಮೇಲೆ ಚಿರುನ ಕಾರಲ್ಲಿ ಹೋಗ್ತಾ ಇದ್ದೀವಿ. ಆಮೇಲೆ ಗ್ರೇಸನ್ ನಾನಿ ಸಹ ನಮ್ಮ ಜೊತೆ ಇದ್ದಾರೆ. ಆ ಬೇಬಿಗೆ ಏನಾದರೂ ತೊಗೊಳ್ಳೋಣ ಅಂತ ಫಸ್ಟ್ ನಾನು ರಾಖಿ ನೋಡಿದೆ. ಆಮೇಲೆ ನಮ್ಮ ತಂಗಿ ಹೇಳ್ತಾಯಿದ್ಲು ಹೋಗೋ ಟೈಮಲ್ಲಿ ನೋಡಿದರೆ ಆಯಿತು ಅಂತ. ಸೊ ಫಸ್ಟ್ ಬೇಬಿಗೆ ಬಟ್ಟೆ ತೊಗೊಳ್ಳೋಣ ಅಂತೇಳಿ ಮಾಲಿಗೆ ಬಂದಿದ್ದೀವಿ. ಸೊ ಗ್ರೇಸನ್ ಹನಿಗೆ ಬ್ಯಾಗ್, ವನಿಟಿ ಬ್ಯಾಗ್ ಕೊಟ್ಟು ನಾವು ಶಾಪಿಂಗ್ ಮಾಡ್ತಾಯಿದ್ದೀನಿ. ಸೊ ಯಾವಾಗಲೂ ನಮಗೆ ಚೆನ್ನಾಗಿ ಚೆನ್ನಾಗಿ ಕಲೆಕ್ಷನ್ ಸಿಗ್ತಾಯಿತ್ತು ಈ ವಿಶಾಲ್ ಮಾರ್ಟಲ್ಲಿ. ಈ ಸರಿ ನಮಗೆ ಸಿಕ್ಕಿಲ್ಲ. ಸೊ ತುಂಬ ಹುಡುಕಿ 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 ಆಮೇಲೆ ಎಲ್ಲೋ ಅಲ್ಲಿ ಇಲ್ಲಿ ಒಂದು ನಮಗೆ ಲೈಕ್ ಸಿಕ್ಕಿರೋದು. ಅಷ್ಟು ಕಲೆಕ್ಷನ್ಸ್ ಇರಲಿಲ್ಲ. ನಾವು ಅದ್ರಗಿನ ಮುಂಚೆನೇ ಅಂದ್ಕೊಂಡ್ವಿ ಫಸ್ಟ್ ಕ್ರೈಗೆ ಹೋಗಬೇಕು ಅಂತೇಳಿ. ಇಲ್ಲಿನೂ ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ಬಟ್ ಓಕೆ, ಅಷ್ಟು ಕಲೆಕ್ಷನ್ಸ್ ಇರಲಿಲ್ಲ.
ಕಟ್ ಮಾಡು.
ಸೊ ಎಷ್ಟಾಗುತ್ತೋ ಅಷ್ಟು ಚಿಕ್ಕ ಚಿಕ್ಕದು ಶಾಪಿಂಗ್ ಮಾಡ್ಕೊಂಡ್ವಿ.
ಏನ್ ಬೇಕು? ಟಾಪ್ ಬೇಕಾ?
ಮಾಡಿಕೊಂಡು ಲೈಕ್ ಆಮೇಲೆ ಸ್ವಲ್ಪ ಮಧ್ಯಾಹ್ನ ಆಗಿತ್ತು, ಹಂಗೆ ಊಟ ಮಾಡ್ಕೊಂಡು ಹೋಗೋಣ ಅಂತೇಳಿ ಹಳ್ಳಿ ಮನೆಗೆ ಊಟಕ್ಕೆ ಹೋದ್ವಿ. ಹಳ್ಳಿ ಮನೆಯಲ್ಲಿ ಲೈಕ್ ಇವತ್ತೇನು ಮಾಡಿದರು ಅಂದರೆ ರವೆ ಹೋಳಿಗೆ ಮಾಡಿದರು. ಸೊ ರವೆ ಹೋಳಿಗೆ ಜೊತೆ ಕ್ಯಾಬೇಜ್ ಪಲ್ಯ ಮತ್ತು ಕಾಳು ಪಲ್ಯ ಮತ್ತು ಹೀರೆಕಾಯಿ ಪಲ್ಯ, ದಾಲ್ ಎಲ್ಲ ಮಾಡಿದರು. ಸೊ ಚೆನ್ನಾಗಿ ಹೊಟ್ಟೆ ತುಂಬ ವೆಜ್ ಊಟ ಮಾಡಿ ಹೋದ್ವಿ. ಹಾಗೆ ಫುಲ್ ಬೆಳಗ್ಗೆಯಿಂದನೂ ಸ್ವಲ್ಪ ಸುಸ್ತಾಗಿತ್ತು. ಊಟ ಮಾಡಿಕೊಂಡು ಒಂಥರ ಎನರ್ಜಿ ಬಂದಂಗಾಯಿತು. ಸೊ ಊಟನೂ ಚೆನ್ನಾಗಿತ್ತು. ಸೊ ಯಾರಾದರೂ ರಾಯಚೂರವರು ಹಳ್ಳಿ ಮನೆ ಊಟ ಮಾಡಿದರೆ ಕಾಮೆಂಟಲ್ಲಿ ಕಮೆಂಟ್ ಹಾಕಿ. ಸೊ ಹಳ್ಳಿ ಮನೆ ಊಟ ನನಗೆ ಇಷ್ಟ. ಸೊ ನಾನು ಯಾವಾಗ ರಾಯಚೂರಿಗೆ ಹೋದರೆ ಅವಾಗವಾಗ ಹಳ್ಳಿ ಮನೆಗೆ ಹೋಗಿ ಊಟ ಮಾಡಿ ಬರ್ತಾ ಇರ್ತೀನಿ. ಸೊ ಊಟ ಮಾತ್ರ ಸೂಪರಾಗಿರುತ್ತೆ ಅಲ್ಲಿ.
ಎಲ್ಲದ ಪಾಪ, ಎಲ್ಲದ ಪಾಪ, ಎಲ್ಲದ ಪಾಪ, ಎಲ್ಲದ? ಏ ಆನಂತದ ಪಾಪ.
ಸೊ ತಾಯಿ ಮಗು ಇಬ್ಬರು ಆರೋಗ್ಯವಾಗಿ ಇದ್ದಾರೆ. ನಮ್ಮ ತಂಗಿಗೆ ಹೆಣ್ಣು ಪಾಪು ಹುಟ್ಟಿದೆ. ಸೊ ಇವಾಗ ನಮ್ಮ ತಂಗಿದು ಫ್ಯಾಮಿಲಿ ಫುಲ್ ಆಯಿತು. ಗಂಡು ಮಗುಗೆ ಗಂಡು ಮಗು, ಹೆಣ್ಮಗುಗೆ ಹೆಣ್ಮಗು. ಖುಷಿನ ಸುಮಾ? ಸುಮನ್ ಮಾತಾಡ್ಸಿ, ಹೆಂಗಿದಿ ಅಂತ ಕೇಳು, ಕೇಳ.
ಹೆಂಗಿದೀಯಾ?
ಖುಷಿ ಆಯ್ತಾ? ನೀನು ಅನ್ಕೊಂಡಿದ್ದಾಯ್ತಾ?
ಅನ್ಕೊಂಡಿದ್ದೆ ನಿನಗ ಹೆಣ್ಣೆ ಆಗ್ತದಂತ.
ನಮ್ಮ ರೀಟಾ ಹೇಳ್ತಿರ್ತಿದ್ಲು ಯಾವಾಗಲೂ, ಅದಕ್ಕೆ ಆಯ್ತು.
ನಮ್ಮ ರೀಟಾ ಹೇಳ್ತಿದ್ಲು ಯಾವಾಗಲೂ, ಅದಕ್ಕೆ ಆಯ್ತಂತ.
ಸರಿ, ಸ್ವಲ್ಪ ಮಮ್ಮ ಕುಡ್ಸೋಣ, ಸ್ವಲ್ಪ ಹಾಲು ಕುಡ್ಸೋಣ, ಆಯ್ತು.
ಹನಿ, ಏನು ಅನಿಸ್ತಾ ಇದೆ ನಿನ್ನ ಸೊಸೆ ಬಗ್ಗೆ?
ಗಟ್ಟಿಯಾಗಿ ಮಾತಾಡು. ಖುಷಿ ಆಗ್ತಿದೆ. ಯಾವ ಥರ ಖುಷಿ ಆಗ್ತದೆ?
ಯಾವ ಥರ ಖುಷಿ ಆಗಕತ್ತದ? ಮಾತಲ್ಲಿ ಹೇಳಕ್ ಆಗ್ತಾ ಇಲ್ಲ.
ಹೇಳು. ಇಬ್ರು, ನಾವಿಬ್ರು ಬರೀ ಹೆಣ್ಮಕ್ಳೇ ಇದ್ವಿ, ನಾನು ಅಷ್ಟೇ. ಇವಾಗ ಮೂರು ಜನ ಆದ್ವಿ.
ನಾಲ್ಕು ಜನ.
ನಾಲ್ಕು ಜನ.
ಸೊಸೆ ಹುಟ್ಟಿದಕ್ಕ ಏನು ಅನ್ಸ್ಲಾಕತ್ತದ?
ಸಂತೋಷ ಆಗತ್ತದ.
ಸಂತೋಷ ಆಕತ್ತದ? ಖುಷಿ ಆಯ್ತಾ?
ಒಂದು ಹೆಣ್ಮಗು, ಒಂದು ಗಂಡು ಮಗು ಇಬ್ಬರು ಚೆನ್ನಾಗಿ.
ಹಾಂ, ಫ್ಯಾಮಿಲಿ ಕಂಪ್ಲೀಟೆಡ್.
ರೈಟ್. ಏ ನೋಡು ಗ್ರೇಸನ್ ಪಾಪನ್ ನೋಡು, ಅಲ್ಲಿ ನೋಡು. ನೀವು ಹುಡುಗರು ಏನು ಬರೀ ಮೊಬೈಲ್ ನೋಡ, ಆ ಪಾಪನ್ ನೋಡ್ರಿ ಸ್ವಲ್ಪ. ರೈಟ್.
ಮತ್ತೆ ಆಲಿಗೆ.
ಪೈಸಾ ಅಂದಿದ ತಕ್ಷಣ ಕಣ ತೆಗದ್ಲ. ಅಯ್ಯ, ಪೈಸಾ ಅಂದಿದ ತಕ್ಷಣ ಕಣ ತೆಗದ್ಲ. ಪೈಸಾ ಅಂದಿದ ತಕ್ಷಣ ಕಣ್ ದೊಡ್ಡ. ರೈಟ್.
ಯಾರಕ್ಕೆ ಯಾರು ನೋಡು, ನೋಡಿ ನೋಡಿ, ನಿಮ್ಮ ಅತ್ತೆ ದುಡ್ಡು.
ಸರಿ ಪಾಪು, ಯಾರಿದು? ಇದು ಬೇಬಿ ಯಾರು? ಗೊತ್ತಾಗಲ್ಲ ಆಗ್ಯದವನಿ ಸಣ್ಣ ಬೇಬಿ ಅಂತ. ಆನಮ್ಮ.
ಚೂರ್ ಕೊಂತ ಫೇಸ್ ಅವು ಬಿಚ್ಚೋದ್ರ.
ಐ ಕಿಚ್ಚಿ ಕಟ್ತ ಪಾಪು.